ಸ್ವಾತಂತ್ರ್ಯ ಹೋರಾಟದ ಅನನ್ಯ ಅಧ್ಯಾಯವನ್ನು ಒಳಗೊಂಡ ಗುಪ್ತಗಾಮಿ ರಾಷ್ಟ್ರಪ್ರೇಮಿ ಪುಸ್ತಕದ ಲೋಕಾರ್ಪಣೆ ಕಾರ್ಯಕ್ರಮ ನವೆಂಬರ್ ಹದಿನೈದರ ಸಂಜೆ ಐದು ಗಂಟೆಗೆ ಕುಮಟಾದ ಮೂರುಕಟ್ಟೆಯ ಮಹಾಲಸಾ ಸಾಲ ಕಲಾಕ್ಷೇತ್ರದಲ್ಲಿ ನಡೆಯಲಿದೆ ಎಂದು ಪುಸ್ತಕದ ಪ್ರಕಟಕರಾದ ಅರವಿಂದ್ ಕಾಮತ್ ತಿಳಿಸಿದ್ದಾರೆ.
ಈ ಕೃತಿ ಕುಮಟಾದ ನಾಮಾಂಕಿತ ಮಾದೇ ಕಾಮತ್ ಕುಟುಂಬದ ದಿವಂಗತ ಗೋವಿಂದ ಮಂಜುನಾಥ್ ಕಾಮತ್ ಅವರ ಕೈಬರಹದಲ್ಲಿದ್ದ ಕನ್ನಡದ ಹಸ್ತಪ್ರತಿಯನ್ನು ಆಧರಿಸಿದೆ. ಹತ್ತೊಂಬತ್ತು ನೂರ ನಲವತ್ತೆರಡು ನಲವತ್ಮೂರರ ಕ್ವಿಟ್ ಇಂಡಿಯಾ ಆಂದೋಲನದ ಸಮಯದಲ್ಲಿ ಕುಮಟಾ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಗುಪ್ತವಾಗಿ ನಡೆದ ಅಜ್ಞಾತ ವೀರರ ಸ್ವಾತಂತ್ರ್ಯ ಹೋರಾಟದ ರೋಚಕ ಘಟನೆಗಳು, ಅನುಭವಗಳು ಮತ್ತು ವೈಯಕ್ತಿಕ ನೆನಪುಗಳ ಸಂಗ್ರಹ ಇದರಲ್ಲಿ ಸೇರಿವೆ. ಈ ಅಮೂಲ್ಯ ಹಸ್ತಪ್ರತಿಯನ್ನು ಸಂಪಾದಿಸಿ ಪ್ರಕಟಿಸಿರುವವರು ದಿವಂಗತ ಕಾಮತ್ ಅವರ ಪುತ್ರರಾದ ಅರವಿಂದ ಕಾಮತ್ ಮತ್ತು ಅನಿಲ್ ಕಾಮತ್ ಆಗಿದ್ದಾರೆ. ಈ ಕೃತಿ ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು, ಕುಟುಂಬದ ಪರಂಪರೆಯ ವೀರರ ಆತ್ಮ ಸ್ಮೃತಿಯನ್ನು ಜೀವಂತವಾಗಿರಿಸುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಂಕೋಲಾದ ಹಿರಿಯ ಲೇಖಕ ಶಾಂತಾರಾಮ ನಾಯಕ್ ಹಿಚ್ಕಡ, ಹೊನ್ನಾವರದ ಹಿರಿಯ ಪತ್ರಕರ್ತ ಜಿಯು ಭಟ್ ಹಾಗೂ ಕುಮಟಾದ ಡಾಕ್ಟರ್ ಜಿಎಲ್ ಹೆಗಡೆ ಮತ್ತು ಪುಟ್ಟು ಕುಲಕರ್ಣಿ ಭಾಗವಹಿಸಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ದಿನಕರ ಮಾಧವ ಕಾಮತ್, ಅರವಿಂದ ಕಾಮತ್, ಅನಿಲ್ ಕಾಮತ್, ಕಿರಣ್ ಪ್ರಭು ಮೊದಲಾದವರು ಉಪಸ್ಥಿತರಿದ್ದರು. ಈ ಕೃತಿಯ ಲೋಕಾರ್ಪಣೆ ಮೂಲಕ ಕುಮಟಾ ಮಣ್ಣಿನ ಅಜ್ಞಾತ ವೀರರ ಸಾಹಸಗಾಥೆ ಮತ್ತೆ ಓದುಗರ ಮನದಲ್ಲಿ ಜೀವಂತವಾಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.
ಇಲ್ಲ, ಎಲ್ಲರಿಗೂ ಜೈಲಿನಲ್ಲಿ ಹಾಕಿದ್ದರು. ಆದ್ದರಿಂದ ಇವ್ರಿಗೆ ಏನು ಮಾಡಬೇಕು, ಇವರು ಹೆಂಗೆ ಯುವ ಪ್ರಾಯ, ಇವರು ಅವರು ಬೇರೆಯವರು ಎಲ್ಲರೂ ಪ್ರಭಾತ್ ಫೇರಿ ಇದು ಮಾಡಿ ಜೈಲಿಗೆ ಸೇರ್ತಿದ್ರು. ಇವರಿಗೂ ಹಾಗೆ ಆಯಿತು, ಹೋಗಿ ಪ್ರ ನಮ್ಮದು ಕಾಂಟ್ರಿಬ್ಯೂಷನ್ ಕೊಡಬೇಕು, ಅದಕ್ಕಾಗಿ ಅವ್ರು ಟ್ರೈ ಮಾಡಿದ್ರು. ಆದರೆ ಅವರಿಗೆ ಒಮ್ಮೆ ಶ್ರೀಧರ್ ಬಾಳಿಗೆಯವರು ಆ ಟೈಮಿಗೆ ಸೀನಿಯರ್ ಕಾಂಗ್ರೆಸ್ ಇವ್ರದ್ದು ಸೇವಾ ಇವ್ರದ್ದು ಇದ್ದರು. ಅವರು ಅವರಿಗೆ ಪ್ರೋತ್ಸಾಹಿಸಿದರು. ಅವ್ರು ಹೇಳಿದ್ರು, ನೀವು ಅವ್ರು ಬೇರೆಯವರಂತ, ನೀವು ಹೀಗೆ ಏನೋ ಇದರಲ್ಲಿ ಭಾಗ ಭಾಗವಹಿಸಿ ಮಾಡಿದರೆ ನಿಮಗೆ ನೀವು ಜೈಲಿನಲ್ಲಿ ಹೋಗಿ ಕೂತ್ಕೊಳ್ಬೇಕಾಗ್ತದೆ, ದೇಶಕ್ಕೆ ಏನೋ ಅದರಿಂದ ಇದು ಸಿಗುವುದಿಲ್ಲ. ಆದ್ದರಿಂದ ನೀವು ಒಂದು ಇವರು ಪ್ರೆಸ್ನಲ್ಲಿ ಮೊದಲು ಕೆಲಸ ಮಾಡಿದರು, ಅವರಿಗೆ ತುಂಬ ಜ್ಞಾನ.
Canara plus news, Kumta.